ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ನುಗ್ಗೆಕಾಯಿ ರಸ ಮಾಡ್ತಿದ್ದೀನಿ. ನುಗ್ಗೆಕಾಯಿ ರಸ ಮತ್ತು ನುಗ್ಗೆಕಾಯಿ ಸಾಂಬಾರು ಎರಡನ್ನೂ ಮಾಡ್ತಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮೊದಲೇ ಎರಡು ಸರಿ ಮಾಡಿದ್ದೀನಿ, ವಿಡಿಯೋ ಕೂಡ ಹಾಕಿದ್ದೀನಿ. ಇವತ್ತು ಸ್ಪೆಷಲಾಗಿ ನುಗ್ಗೆಕಾಯಿ ರಸ ಮಾಡ್ತಿದ್ದೀನಿ. ಹಾಗಾಗಿ ನುಗ್ಗೆಕಾಯಿ ರಸ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನೊಂದು ಎರಡು ನುಗ್ಗೆಕಾಯಿ ಹಾಕಿದ್ದೀನಿ, ಒಂದು ಚಿಕ್ಕ ಟೊಮೆಟೊ ಹಾಕಿದ್ದೀನಿ, ಒಂದು ಎರಡು ಸ್ಪೂನಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ, ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾವು ಒಂದು ಅರ್ಧ ಲೀಟ್ರ್ ನೀರು ಹಾಕ್ಬಿಟ್ಟು ಇದನ್ನು ಒಂದು ನಾಲ್ಕು ವಿಷಿಲ್ ಬರ್ಸ್ಕೊಳ್ತಾ ಇದ್ದೀನಿ. ಬೇಳೆಗಾದರೆ ಮಾಮೂಲಿ ಮೂರು ವಿಷಿಲ್ ಬರ್ಸ್ಕೊಳ್ತೀವಿ. ನಾವು ಮೂರು ವಿಷಿಲ್ ಬರ್ಸ್ಕೊಂಡ್ರೂ ಆಗುತ್ತೆ. ನುಗ್ಗೆಕಾಯಿ ಯಾಕಂದರೆ ಒಂದೇ ವಿಷಿಲ್ಗೆ ಬೆಂದೋಗ್ಬಿಡುತ್ತೆ. ನಾನೊಂದು ಮೂರು ವಿಷಿಲ್ ನಾಲ್ಕು ವಿಷಿಲ್ ಬಿಡಿಸ್ಕೊಂಡಿದ್ದೀನಿ. ಇವಾಗ ನಮ್ಮ ನುಗ್ಗೆಕಾಯಿ ಸಾಂಬಾರಿಗೆ ನಾನು ಒಂದು ಒಂದೂವರೆ ಸ್ಪೂನಷ್ಟು ಒಂದೂವರೆ ಕಪ್ಪಷ್ಟು ತೊಗರಿಬೇಳೆ ಹಾಕ್ಬಿಟ್ಟು ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ಒಂದು ಮುಕ್ಕಾಲು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ತಿರುಗಿಸ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಮೂರು ವಿಷಿಲ್ ಬರ್ಸ್ಕೊಳ್ತೀನಿ. ಬೇಳೆನ ಮಾಮೂಲಿ ಮೂರು ವಿಷಿಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ ಹಂಗೆ ಅನ್ನ ಕೂಡ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಅನ್ನನ ಒಂದೆರಡು ಗ್ಲಾಸ್ ಅಕ್ಕಿ ಹಾಕ್ಬಿಟ್ಟು ನಾನು ನೀರು ಹಾಕಿ ಉಪ್ಪು ಹಾಕಿ, ಅದೇನು ಸ್ಪೆಷಲಾಗಿ ಹೇಳೋ ಅವಶ್ಯಕತೆ ಇಲ್ಲ. ಅನ್ನ ಪ್ರತಿಯೊಬ್ಬರಿಗೂ ಗೊತ್ತಿರೋದೇ ಮಾಡೋದಕ್ಕೆ. ಕೆಲವು ಗೊತ್ತಿರೋ ಹೆಣ್ಮ ಗೊತ್ತಿಲ್ಲದೆ ಇರೋ ಹೆಣ್ಮಕ್ಳಿಗೆ ಅಡುಗೆ ಮಾಡೋಕ್ಕೆ ಬರದೇ ಇರೋ ಹೆಣ್ಮಕ್ಳಿಗೆ ಮಾತ್ರ ನಾವು ತಿಳಿಸ್ಬೇಕಾಗುತ್ತೆ ಅಷ್ಟೇ. ಮತ್ತು ಅವರು ನೋಡಿ ಕಲ್ತ್ಕೊಳ್ಬೋದು. ನೋಡಿ ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಆಗೋಗುತ್ತೆ. ಅನ್ನಕ್ಕೂ ಇಟ್ಟಿದ್ದೀನಿ. ಒಟ್ಟಿಗೆ ನಾನು ಮೂರೂ ಒಂದೇ ಸಾರಿಗೆ ಹೇಗೆ ಮಾಡೋದು ಅಂತ ಕೂಡ ನಾನು ನೋಡ್ತಿದ್ದೀನಿ. ಒಂದೇ ಅವರ್ನಲ್ಲಿ ನಾನು ಮೂರನ್ನು ಮಾಡಿಬಿಟ್ಟಿದ್ದೆ. ನೋಡಿ ಇವಾಗ ಬೇಳೆನೂ ಬೆಂದಿದೆ. ಇವಾಗ ನುಗ್ಗೆಕಾಯಿ ಸಾಂಬಾರಿಗೆ ನಾವು ರೆಡಿ ಮಾಡ್ಕೊಳ್ಳೋಣ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಮೇಲೆ ನಾನು ಸ್ವಲ್ಪ ಈರುಳ್ಳಿ ಹಾಕಿದ್ದೆ. ನೋಡಿ ಇವಾಗ ಇನ್ನೊಂದು ಈರುಳ್ಳಿ ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಎರಡು ನಾಟಿ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನಾಟಿ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ರುಚಿಗೋಸ್ಕರ. ನೋಡಿ ಹಾಕ್ಕೊಂಡು ಸ್ವಲ್ಪ ಮೆತ್ತಗೆ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ತುಂಬ ಮೆತ್ತಗಾಗೋ ಅವಶ್ಯಕತೆಯೂ ಏನಿಲ್ಲ. ನೋಡಿ ಇವಾಗ ಒಂದು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆ ಹಾಕ್ಕೊಂಡು ನಾನು ಒಂದು ಐದು ನುಗ್ಗೆಕಾಯಿ ತಂದಿದ್ದೆ. ಅದರಲ್ಲಿ ಮೂರು ನುಗ್ಗೆಕಾಯಿನ ಸಾಂಬಾರ್ಗೆ ಹಾಕಿದ್ದೀನಿ, ಎರಡು ನುಗ್ಗೆಕಾಯಿನ ರಸಕ್ಕೆ ಹಾಕಿದ್ದೀನಿ. ಇವಾಗ ನಾನು ನುಗ್ಗೆಕಾಯಿ ಸ್ವಲ್ಪ ಫ್ರೈ ಆಗ್ತಾ ಇರಲಿ. ನೋಡಿ ರಸಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಗ ಕಾಳು ಮೆಣಸು ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಒಂದು ಹತ್ತು ಹದಿನೈದು ಎಸಳು ಕರಿಬೇವು ಸಾರಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಒಂದು ಐದು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ.
ಅಷ್ಟೊತ್ತಿಗೆ ನುಗ್ಗೆಕಾಯಿನ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನೊಂದು ಮೂರು ಸ್ಪೂನು ನಮ್ಮ ಮನೆಗೆ ಈ ಅಳತೆ ಇರುತ್ತೆ, ನಿಮ್ಮ ಮನೆಗೆ ಅನುಕೂಲವಾಗಿ ನೀವು ಮಾಡ್ಕೊಳ್ಳಿ. ಮನೆಗೆ ಮಾಡಿರೋ ಸಾಂಬಾರು ಪುಡಿ ಇದು. ಇದನ್ನೇನು ನಮ್ಮ ಮನೇಲಿ ಖಾಲಿ ಆಗ್ತಾ ಬಂದಿದೆ, ಮಾಡ್ಬೇಕಾದ್ರೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಎರಡು ಚಾನಲ್ಗೂ ವೀಡಿಯೋ ಮಾಡಿ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ನಾವು ಬೇಳೆ ಹಾಕಿದಾಗ ನೋಡಿಕೊಂಡು ಉಪ್ಪು ಹಾಕ್ಕೋಬೋದು. ಇವಾಗ ಅಳತೆ ಗೊತ್ತಿರೋರು ಇವಾಗಲೇ ಹಾಕ್ಕೋಬೋದು. ನಾನು ವೀಡಿಯೋಗೋಸ್ಕರ ನಾನು ತೋರಿಸಿದ್ದೀನಿ ನೋಡಿ. ಇಷ್ಟು ಹುಣಸೆಹಣ್ಣನ್ನು ಹಾಕ್ಕೊಳ್ತಿದ್ದೀನಿ. ಹುಣಸೆಹಣ್ಣು ಇದ್ರೆ ರಸಕ್ಕೆ ಮತ್ತು ಸಾಂಬಾರಿಗೆ ಎರಡಕ್ಕೂ ಹಾಕ್ಕೊಳ್ತಿದ್ದೀನಿ. ನಮ್ಮನೇಲಿ ಹುಣಸೆಹಣ್ಣು ಜಾಸ್ತಿ ತಿನ್ನೋದಿಲ್ಲ, ಹಂಗಾಗಿ ನೋಡಿ ನುಗ್ಗೆಕಾಯಿನ ನುಗ್ಗೆಕಾಯಿ ಬೇಳೆ ಕೂಡ ಬೆಂದಾಗಿದೆ. ಇದು ರಸದ್ದು ಸಾರ್ದು ರಸದ್ದು ಕನ್ಫ್ಯೂಸ್ ಆಗಿಬಿಡಿ, ನಾನು ಒಂದೇ ಸರಿ ಮಾಡ್ತಿರೋದ್ರಿಂದ ಬದಲಾಯಿಸಿ ಬದಲಾಯಿಸಿ ತೋರಿಸ್ತಿದ್ದೀನಿ. ನೋಡಿ ಹುಣಸೆಹಣ್ಣು ನೆನೆಯೋದಕ್ಕೆ ಸ್ವಲ್ಪ ನಾನು ನುಗ್ಗೆಕಾಯಿ ಬೇಳೆ ಬೇಯಿಸಿದ ನೀರನ್ನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ನಾವು ಸ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಳೆಲಿರೋ ಬೇಳೆ ನುಗ್ಗೆಕಾಯಿಲಿರೋ ರಸ ಎಲ್ಲ ಇಳ್ಕೊಂಡು ನುಗ್ಗೆಕಾಯಿ ಬರೀ ಕಡ್ಡಿ ಕಡ್ಡಿ ಹಾಕಬೇಕು. ಆ ಥರ ನಾವು ಮಸ್ಕೋಬೇಕಾಗುತ್ತೆ. ನೀವು ಬೇಕಾಗಿರೋರು ಅರಿಶಿನ ಪುಡಿ ಇದರಲ್ಲೂ ಕೂಡ ಹಾಕ್ಕೊಬೋದು. ನಾನು ರಸಕ್ಕೆ ಒಗ್ಗರಣೆ ಮಾಡ್ಬೇಕಾದ್ರೆ ಹಾಕ್ತಿದ್ದೀನಿ. ನೋಡಿ ಇದನ್ನು ಚೆನ್ನಾಗಿ ನಾವು ಶೋಧಿಸ್ಕೊಂಬಿಡೋಣ. ನಾನು ಗಟ್ಟಿಯಾಗಿ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸಿರೋ ನೀರನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಬಿಟ್ಟು ನೋಡಿ ಬಿಸಿ ಇರುತ್ತಲ್ಲ, ಹಾಗಾಗಿ ನಿಮಗೆ ಬಿಸಿ ಇಲ್ಲ ಅಂತಂದರೆ ಕೈಯಲ್ಲೇ ಕೂಡ ನಾವು ಹಿಂಡಿ ತೆಗೆದ್ಬಿಡ್ಬೋದು. ಈ ಥರ ನುಗ್ಗೆಕಾಯಲ್ಲಿರೋ ತೊಕ್ಕನ್ನೆಲ್ಲ ತೆಗೆದ್ಬಿಟ್ಟು ನಾವು ಬರೀ ರಸನ ಮಾತ್ರ, ಬೇಳೆ ನುಗ್ಗೆಕಾಯಿ ರಸನ ಮಾತ್ರ ಹಾಕ್ಕೋಬೇಕಾಗುತ್ತೆ. ಟೊಮೆಟೊ ನುಗ್ಗೆಕಾಯಿ ಬೇಳೆ ರಸನ ನಾವು ನೋಡಿ ಈ ಥರ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಕೊಂಬಿಡೋಣ. ನೋಡಿ ಇದರಲ್ಲಿ ಏನಿಲ್ಲ, ಎಲ್ಲ ಖಾಲಿಯಾಗಿದೆ. ನುಗ್ಗೆಕಾಯಿಲಿರೋ ಸಾರು ಎಲ್ಲ ಎಳೆದೋಗಿದೆ. ನೋಡಿ ಇವಾಗ ರೆಡಿಯಾಗಿದೆ. ರಸಕ್ಕೆ ರೆಡಿ ಮಾಡಿದ್ದೀವಿ. ನೋಡಿ ಸಾರು ಕೂಡ ನುಗ್ಗೆಕಾಯಿ ಬೆಂದಿದೆ. ನುಗ್ಗೆಕಾಯಿ ಬೆಂದಿದೆ. ಇವಾಗ ನಾವು ಬೇಳೆನ ಹಾಕ್ಕೊಂಬಿಡೋಣ. ನೋಡಿ ಈ ಥರ ಮುಕ್ಕಾಲು ಭಾಗ ಬೆಂದರೆ ಸಾಕು. ಇನ್ನೊಂದು ಕಾಲು ಭಾಗ ನಮಗೆ ಬೇಳೆ ಬೇ ಬೇಳೆ ಬೇ ಬೇಳೆಲಿ ಬೇಯಬೇಕಲ್ವ, ಹಾಗೆ ಟೇಸ್ಟ್ ಬರಬೇಕಲ್ವ, ಹಂಗಾಗಿ ನಾವು ಬೇಳೆ ಹಾಕಿದ್ಮೇಲೆ ನಾವು ಒಂದು ಐದು ನಿಮಿಷ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಇದೆಲ್ಲ ಸರಿ ಹೋಗಿದೆ. ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಅದಕ್ಕೆ ಹಾಕ್ಕೋಬೇಕಾಗುತ್ತೆ. ಇದು ಅನ್ನಕ್ಕೆ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ರಸ ಕೂಡ ನಾವು ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ನಮಗೆ ರಸನೂ ಒಂದೇ ಥರ ಟೇಸ್ಟ್ ಬರುತ್ತೆ, ಆದರೆ ನುಗ್ಗೆಕಾಯಿ ಫ್ಲೇವರ್ ಬರುತ್ತೆ. ನಾವು ರಸ ಹೇಗೆ ಮಾಡ್ತೀವೋ ಹಾಗೆ ಮಾಡೋದು. ಮತ್ತು ನುಗ್ಗೆಕಾಯಿನ ನಾವು ಬೇಳೆನ ನಾವು ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊಳ್ತೀವಿ. ಬೇಳೆ ರಸಕ್ಕೆ ಇದು ಮಾಡ್ತೀವಿ. ನೋಡಿ ಉಪ್ಪು ಆವಾಗಲೇ ಸ್ವಲ್ಪ ಹಾಕಿದ್ದೆ, ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಗ್ಗರಣೆ ಮಾಡಿದ್ದಾದಮೇಲೆ ನಾವು ಇವಾಗ ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ಅದಾದಮೇಲೆ ರಸಕ್ಕೆ ಒಗ್ಗರಣೆ ಮಾಡ್ಕೊಂಬಿಡೋಣ. ನಾವು ರಸಕ್ಕೆ ಒಗ್ಗರಣೆ ಮಾಡೋದಕ್ಕೆ ನಾನು ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ.
ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ನಾನು ಮಾಮೂಲಿ ಒಗ್ಗರಣೆಗೆ ಹಾಕೋದು ಎಲ್ಲದಕ್ಕೂ ಇದೇ ಹೇಳ್ತೇನೆ. ನೋಡಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ತರತರಿಯಾಗಿ ರುಬ್ಕೊಳ್ಳೋದು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಂಗು ಹಾಕ್ಕೊಳ್ಳೋಣ. ಇಂಗು ಹಾಕೋದು ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ, ಘಮನೂ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇವಾಗ ನಾವು ರುಬ್ಕೊಂಡಿದ್ದೀವಲ್ಲ, ತರ್ತರಿಯಾಗಿ ರುಬ್ಕೋಬೇಕಾಗುತ್ತೆ. ಇಲ್ಲ ಒಳಕಲ್ಲಿರೋರು ನೀವು ಅದನ್ನೆಲ್ಲ ಕುಟ್ಕೊಂಡ್ರು ಚೆನ್ನಾಗಿರುತ್ತೆ. ನಾನೊಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಇದನ್ನೆಲ್ಲ ಕುಟ್ಕೊಂಡು ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನನಗೆ ಕೊತ್ತಂಬರಿ ಕರಿಬೇವಿನ ಕಡ್ಡಿ ಇರಲಿಲ್ಲ. ಕೊತ್ತಂಬರಿ ಕರಿಬೇವಿನ ಕಡ್ಡಿನ ನಾವು ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಇದಕ್ಕೆ ನಾನು ನಾನು ಇವಾಗ ನೀರೆಲ್ಲ ಹಾಕಿದ್ದೀನಿ. ನೀರನ್ನು ಹಾಕ್ಕೊಂಡು ಬೇಯಿಸಿ ಅದು ಬೇಳೆ ತೊಕ್ಕನ್ನು ತೆಗ್ದಿದ್ನಲ್ಲ, ಅದರಲ್ಲಿ ನೀರು ಸ್ವಲ್ಪ ಹುಣಸೆಹಣ್ಣನ್ನು ರಸಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ರಸಕ್ಕೆ ಹಾಕ್ಬಿಟ್ಟು ಒಂದು ಕುದಿ ಬರ್ಸಿದ್ರೆ ಸಾಕಾಗ್ಬಿಡುತ್ತೆ. ತುಂಬ ಕುದಿಸ್ಬಾರ್ದು. ಒಂದು ಕುದಿ ಸುಮ್ಮನೆ ಬಂದಾಗ, ಕುದಿ ಉಕ್ತಾ ಬಂದಾಗ ನಾವು ಹಾಫ್ ಮಾಡ್ಕೊಬಿಡ್ಬೇಕಾಗುತ್ತೆ ರಸಕ್ಕೆ. ರಸನ ಯಾವಾಗಲೂ ನಾವು ತುಂಬ ಕುದಿಸ್ಲೇಬಾರ್ದು, ಚೆನ್ನಾಗಿರೋದಿಲ್ಲ. ನೋಡಿ, ಉಪ್ಪು ಖಾರ ನೋಡ್ಕೊಂಬಿಡೋಣ. ಉಪ್ಪು ಖಾರ ನೋಡಿಕೊಂಡು ಇವಾಗ ನಾವು ಚೆನ್ನಾಗಿ ರಸನ ಕುದಿಯಕ್ಕೆ ಬಿಡೋಣ. ರಸನ ಕುದಿಯಕ್ಕೆ ಬಿಟ್ಬಿಟ್ಟು ನಾವು ಇವಾಗ ಸಾರಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ನೋಡಿ, ಎಲ್ಲ ಒಟ್ಟಿಗೆ ಆಗೋಗ್ಬಿಡ್ತು, ಅನ್ನ ಸಾರು ಎಲ್ಲ ಆಗೋಗ್ಬಿಡ್ತು. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಸಾರಿಗೆ ಒಗ್ಗರಣೆ ಹಾಕ್ತೀನಿ. ಆಲ್ರೆಡಿ ನಾವು ಹಾಕಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ಸಾರು ಘಮನೂ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ನಾನು ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು ಹಾಕ್ಕೊಂಡು ನಾನು ಇವಾಗ ಒಗ್ಗರಣೆನ ಸಾರಿಗೆ ಸೇರಿಸ್ಕೊಂಬಿಡ್ತೀನಿ. ಇವಾಗ ನಾನು ವಿಡಿಯೋ ತುಂಬ ಲೆಂತಾಗಿ ಕಾಣೋದಿಲ್ಲ ಅಂತೇಳ್ಬಿಟ್ಟು, ಸರಿಯಾಗಿ ಕಾಣೋದಿಲ್ಲ ಅಂದ್ಬಿಟ್ಟು ನಾನು ಒಂದೇ ಸ್ಟವ್ ಮೇಲೆ ಇಡೋದನ್ನು ತೋರಿಸ್ತಿದ್ದೀನಿ, ಬದಲಾಯಿಸಿ ಬದಲಾಯಿಸಿ ತೋರಿಸ್ತಿದ್ದೀನಿ. ಇದು ನೋಡಿ, ಮುದ್ದೆಗೆ ಅನ್ನಕ್ಕೆ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಮತ್ತು ಚಪಾತಿ ಕೂಡ ತಿನ್ಬೋದು, ಇದರಲ್ಲಿ ದೋಸೆನೂ ತಿನ್ಬೋದು, ಇಡ್ಲಿಗೂ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸಾರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನೀವು ಬೆಲ್ ಬಟನ್ ಒತ್ತಿದಾಗ ಏನಾಗುತ್ತೆ ಅಂದರೆ ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ನೋಡಿ, ರಸನೂ ಕುದ್ದಾಗಿದೆ, ರಸನೂ ರೆಡಿಯಾಗಿದೆ. ನೋಡಿ, ನಾನು ಹಾಗೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಿದ್ದೆ, ಹಣ್ಣಾಗಿತ್ತು ಸ್ವಲ್ಪ, ಅದನ್ನು ನಾನು ಇವಾಗ ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ತಿನ್ನೋದಕ್ಕೆ ಚೆನ್ನಾಗಿರತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ನಾನೊಂದು ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಮರ್ತೋಗ್ಬಿಟ್ಟೆ, ಪ್ಲೇಟಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬೌಲಿಗೆ ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದು ಐದು ನಿಮಿಷ ಬಿಟ್ಟರೆ ಉಪ್ಪು ಅಲ್ಲಿರೋ ನೀರೆಲ್ಲ ಬಿಟ್ಕೊಂಬಿಟ್ಟಿರುತ್ತೆ, ಚೆನ್ನಾಗಿ ನೆಂದ್ಬಿಟ್ಟಿರುತ್ತೆ ಮಾವಿನಕಾಯಿ. ನಮಗೆ ತಿನ್ನೋದಕ್ಕೆ ಉಪ್ಪು ಹುಳಿ ಖಾರ ಮೂರು ಚೆನ್ನಾಗಿರುತ್ತೆ. ಸಿಹಿ ಕೂಡ ಸೇರಿದೆ ಇದರಲ್ಲಿ, ನಾಲ್ಕು ಸೇರಿ ತುಂಬಾ ಚೆನ್ನಾಗಿರುತ್ತೆ. ನೀವು ನಿಮಗೆಲ್ಲ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ಮಾವಿನಕಾಯಿ ಟೇಸ್ಟನ್ನು. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚೆನ್ನಾಗಿಲ್ಲ ಅಂದರೂ ತಿಳಿಸಿ, ಚೆನ್ನಾಗಿದ್ದರೂ ತಿಳಿಸಿ. ನಮ್ಮ ವೀಡಿಯೋನ ನಮ್ಮ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.